ಆತ್ಮೀಯ ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಋತುಚಕ್ರದ ನೈರ್ಮಲ್ಯವನ್ನು ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಹಾಸನದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಗಿರಿಜಾ ಬಿಎಸ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಹೇಗೆ ನೈರ್ಮಲ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋದರ ಕುರಿತಂತೆ ನಮಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಹಾಸನದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಗಿರಿಜಾ BS ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you.
ಈ ಮುಟ್ಟು ಅನ್ನೋದು ಹೆಣ್ಣು ಮಕ್ಕಳ ಜೀವನದ ಅವಿನಾಭಾವ ಸಂಗತಿ. ಇದು ಮುಟ್ಟಿಂದಲೇ ಹುಟ್ಟು ಅಲ್ವಾ, ಬಹಳ ಮಹತ್ವದ್ದು.
ಹೌದು
ಕೆಲವ್ರಿಗೆ ಇದ್ರ ಮಹತ್ವ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ, ಮುಟ್ಟಿಲ್ದಿದ್ರೆ ಹುಟ್ಟು ಇಲ್ಲ ಅನ್ನೋದು ಚೆನ್ನಾಗಿ ತಿಳುವಳಿಕೆ ಇದೆ. ಇನ್ನು ಕೆಲವು ಹಿಂದಿನ ಕಾಲದಲ್ಲಿ ಅಂತಾನೆ ಅನ್ಕೊಳ್ತೀನಿ, ಈಗಲೂ ಕೆಲವು ಆಪದ್ದಗಳು ಇದೆ, ಕೇಳಿಸ್ಕೊತೀವಿ. ಮುಟ್ಟಾದಾಗ ಅವ್ರನ್ನ ಹೊರಗಿಡುವಂಥದ್ದು ಇರ್ಬೋದು, ಅಥವಾ ಬಾಣಂತನದಲ್ಲಿ ಹೊರಗಿಡುವಂಥದ್ದು ಇರ್ಬೋದು.
ಹೌದು ಹೌದು.
ಈಗಲೂ ಕೆಲವು ಪದ್ಧತಿಗಳು ನಡೀತಾ ಇದೆ. ಅದಕ್ಕೆ ಜಿಲ್ಲಾಡಳಿತ ಅಥವಾ ಸರ್ಕಾರ ಸೂಕ್ತ ಕ್ರಮನ ಕೂಡ ಕೈಗೊಳ್ತಾ ಇದೆ. ಅದೆಲ್ಲವನ್ನ ಬಿಟ್ಟು ಮುಟ್ಟು ಹೇಗೆ ಒಬ್ಬ ಹೆಣ್ಣು ಮಗಳ ಬದುಕಿನಲ್ಲಿ ಮಹತ್ವದ್ದು, ಮತ್ತೆ ಆ ದಿನಗಳಲ್ಲಿ ಮಹಿಳೆ ತನ್ನ ಕಾಳಜಿಯನ್ನ ಜೊತೆಗೆ ಪರಿಸರದ ಕಾಳಜಿಯನ್ನು ಹೇಗೆ ವಹಿಸಬೇಕು ಅನ್ನೋದ್ರ ಕುರಿತಂತೆ ಇವತ್ತು ಮಾಹಿತಿಯನ್ನ ಮಾಡಿಕೊಳ್ಳೋಣ. ಮುಟ್ಟು ಹೇಗೆ ಆರಂಭ ಆಗುತ್ತೆ?
ನೀವು ಸರಿಯಾಗಿ ಹೇಳಿದ್ರಿ, ಮುಟ್ಟು ಅಂದರೆ ಹುಟ್ಟು ಅನ್ನೋ ಥರ. ಒಂದು ಮನೆಯಲ್ಲಿ ಮಗು ಜನಿಸಿದ್ರೆ ಅದನ್ನ ಅತಿ ಸಂಭ್ರಮದಿಂದ ಎಲ್ಲರೂ ಆಚರಿಸ್ತಾರೆ.
ಹ್ಮ್
ಅದೇ ಮುಟ್ಟಿನ ವಿಷಯಕ್ಕೆ ಬಂದಾಗ ಅದನ್ನ ಮುಚ್ಚಿಡುವಂಥ ಕೆಲಸ ಆಗತ್ತೆ. ಮುಟ್ಟು ಅಂದರೆ ಅದು ಅದ್ರ ಬಗ್ಗೆ ಮಾತಾಡಬಾರ್ದು, ಹುಷ್ ಹುಷ್ ಸಂಗತಿ ಥರ ಅಂದರೆ ಮುಚ್ಚಿಡುವಂಥದ್ದು.
ಹ್ಮ್ ಹ್ಮ್
ಹಾಗೆ ಆಗಬಾರ್ದು. ಮುಟ್ಟಿನ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರಬೇಕು. ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಈವನ್ ಮನೆಯಲ್ಲಿರೋ ಗಂಡಸ್ರಿಗೂ ಕೂಡ ಅದ್ರ ಬಗ್ಗೆ ತಿಳಿದಿರಬೇಕು.
ಹ್ಮ್ ಹೌದು.
ಅಂದರೆ ಅವರು ಕಾಳಜಿ ಮಾಡಲಿಕ್ಕೆ ಇದರ ಅವಶ್ಯಕತೆ ತುಂಬ ಇದೆ.
ಹ್ಮ್
ಹಾಗೆ ಮುಟ್ಟು ಅಂತ ಅಂದರೆ ಒಂದು ಹೆಣ್ಣಿನ ಜೀವನದಲ್ಲಿ ಸುಮಾರು 10ರಿಂದ 15ನೇ ವಯಸ್ಸಿನಿಂದ ಶುರು ಆಗುತ್ತೆ. ನಮ್ಮ ದೇಹದಲ್ಲಿ ಹೈಪೋಥಾಲಮೋ ಪಿಟ್ಯೂಟರಿ ಓವೇರಿಯನ್ ಆಕ್ಸಿಸ್ ಅಂತ ಒಂದು ಗ್ರಂಥಿ ಸಿಸ್ಟಮ್ ಇದೆ. ಇದು ತನ್ನ ಕೆಲಸವನ್ನು ಆರಂಭ ಮಾಡಿ ಹೈಪೋಥಾಲಮಸ್ಸಿಂದ ಒಂದು GnRH ಅನ್ನೋ ಒಂದು ಹಾರ್ಮೋನು ಬಿಡುಗಡೆ ಆಗಿ ಅದು ಪಿಟ್ಯೂಟರಿ ಮೇಲೆ ಆ್ಯಕ್ಟ್ ಮಾಡಿ ಪಿಟ್ಯೂಟರಿ ಗ್ರಂಥಿಯಿಂದ FSH LH ಅನ್ನೋ ಹಾರ್ಮೋನುಗಳು ಸ್ರವಿಸಿ ಅದು ಅಂಡಾಶಯದ ಮೇಲೆ ತನ್ನ ಪರಿಣಾಮ ಬೀರಿ ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ.
ಹ್ಮ್
ಈ ಈಸ್ಟ್ರೋಜನ್ ಅನ್ನೋ ಹಾರ್ಮೋನಿನ ಕಾರಣದಿಂದ ಗರ್ಭಾಶಯದ ಒಳಪದರದ ಮೇಲೆ ಪರಿಣಾಮ ಬೀರಿ ಮುಟ್ಟು ಆರಂಭ ಆಗುತ್ತೆ. ಸೊ ಒಂದು ಸಾರಿ ಇದು ಶುರು ಆದರೆ ಸರಿಸುಮಾರು 50, 52, 53, ಇತ್ತೀಚೆಗೆ ಇನ್ನೂ ಜಾಸ್ತಿ ಆಗಿದೆ, 55 ವರ್ಷದವರೆಗೆ ಕೂಡ ಇದು ನಿರಂತರವಾಗಿ ಪ್ರತಿ ತಿಂಗಳು ಆಗುವಂಥದ್ದು. ಸೊ ಮುಟ್ಟಿನ ಸ್ರವಿಕೆ ಗರ್ಭಕೋಶದ ಒಳಪದರದಿಂದ ಬೀಳುವಂಥದ್ದು ಪ್ರತಿ ತಿಂಗಳು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬ ಮಹಿಳೆಯರಲ್ಲಿ ಸಾಮಾನ್ಯವಾಗಿ 28ರಿಂದ 30 ದಿನಕ್ಕೊಮ್ಮೆ ಋತುಚಕ್ರ ಅಂತ ಹೇಳ್ತೀವಿ ಆಗುವಂಥದ್ದು.
ಹ್ಮ್ ಹ್ಮ್
ಸ್ವಲ್ಪ ±7 ಡೇಸ್ ಅಂದರೆ 7 ದಿನ ವ್ಯತ್ಯಾಸ ಆಗಬಹುದು, ಕಡಿಮೆನೂ ಆಗ್ಬೋದು, ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್ ಕಡಿಮೆನೂ ಆಗ್ಬೋದು, ಹೆಚ್ಚು ಆಗ್ಬೋದು. ಹ್ಮ್
ಇದಕ್ಕಿಂತ ಜಾಸ್ತಿ ವ್ಯತ್ಯಾಸ ಆದಲ್ಲಿ ವೈದ್ಯರನ್ನು ಬಂದು ಕಾಣಬೇಕು.
ಹ್ಮ್
ಹಾಗೆ 4ರಿಂದ 5 ದಿನ ಸಾಮಾನ್ಯವಾಗಿ ಆಗುವಂಥದ್ದು ಫ್ಲೋ, ಡ್ಯೂರೇಷನ್ ಆಫ್ ಫ್ಲೋ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಆದರೆ, 7 ದಿನಗಳಿಗಿಂತ ಜಾಸ್ತಿ ಆದರೆ ಅಥವಾ ಒಂದು ದಿನಕ್ಕಿಂತ ಕಡಿಮೆ ಆದರೆ ಅಥವಾ ಮುಟ್ಟು ಇರೆಗ್ಯುಲರ್ ಅಂದರೆ ತಿಂಗಳ ತಿಂಗಳ ಆಗದೇ ಇದ್ದರೆ ವೈದ್ಯರಲ್ಲಿ ಬಂದು ತಪಾಸಣೆ ಮಾಡಿಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅನೇಕ ಕಾರಣಗಳಿರುತ್ತೆ.
ಈಗ ನೀವು ಹೇಳಿದ್ರಿ 10ನೇ ವಯಸ್ಸಿನಿಂದ 15 ವರ್ಷದ ಒಳಗೆ ಆಗಬಹುದು ಅಂತ. 10 ವರ್ಷ ಅಂತಂದ್ರೆ ಆಟ ಆಡುವಂಥ ವಯಸ್ಸು.
ಹೌದು
ಈ ಒಂದು ದೇಹದಲ್ಲಿ ಆಗುವಂತಹ ಬದಲಾವಣೆ ಇದೆಯಲ್ಲ, ಈ ಬದಲಾವಣೆಯ ಬಗ್ಗೆ ಅರಿವು ತಿಳುವಳಿಕೆ ಮಕ್ಕಳಲ್ಲಿ ಮೂಡಿಸ್ಲೇಬೇಕು.
ಹೌದು,
ಅದು ಕೇವಲ ಪಾಲಕರ ಕರ್ತವ್ಯ ಅಷ್ಟೇ ಅಲ್ಲ, ಶಾಲೆಯ ಶಿಕ್ಷಕರ ಕರ್ತವ್ಯ ಕೂಡ ಹೌದು. ಅದು ಶಾಲೆಗಳಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಮನೆಯಲ್ಲಿ ಅದಕ್ಕೆ ಸೂಕ್ತವಾದ ತಿಳುವಳಿಕೆ ಹೇಳಬೇಕು. ಜೊತೆಗೆ ತಜ್ಞ ವೈದ್ಯರಿಂದ ತಿಳುವಳಿಕೆನೂ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಬರೀ ಮುಟ್ಟು ಅನ್ನೋದು ಒಂದು ರಕ್ತ ಸ್ರವಿಸೋದು ಅಷ್ಟೇ ಅಲ್ಲ, ಬಹಳಷ್ಟು ದೈಹಿಕ ಮತ್ತು ಮಾನಸಿಕ ಬದಲಾವಣೆಗಳು ಹಾಗೆ ಆಗುತ್ತೆ.
ಖಂಡಿತ
ಹೇಗೆ ಒಬ್ಬ ತಾಯಿ ಅಥವಾ ಮನೆಯಲ್ಲಿರುವಂತಹ ಹಿರಿಯರು, ನೀವು ಹೇಳಿದ್ರಿ ಮುಟ್ಟಿನ ತಿಳುವಳಿಕೆ ಬರೀ ಗುಟ್ಟಾಗಿಡುವಂಥದ್ದಲ್ಲ, ಅದು ಬರೀ ಮಹಿಳೆಯರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಮನೆಯಲ್ಲಿರುವಂಥ ಎಲ್ಲರೂ ಅದನ್ನು ತಿಳ್ಕೋಬೇಕು ಅಂತ ಹೇಳಿದ್ರಿ. ಹೇಗೆ ಫಸ್ಟ್ ಮನೆಯವರು ಅದಕ್ಕೆ ಪ್ರಿಪೇರ್ ಆಗ್ಬೇಕಲ್ವಾ?
ಹೌದು.
ಹ್ಮ್
ಅವರಿಗೆ ಮನೇಲಿ ಒಬ್ಬ ಹುಡುಗಿ ಇದ್ದಾಳೆ, ಆ ವಯಸ್ಸಿನ ಮಗಳು ಇದ್ದಾಳೆ ಅಂತ ಅಂದಾಗ ದೇಹದಲ್ಲಿ ಕೆಲವು ದೈಹಿಕ ಬದಲಾವಣೆಗಳು ಮೊದಲಾಗತ್ತೆ. ಇನಿಷಿಯಲ್ ಆಗಿ ಗ್ರೋತ್ ಸ್ಪರ್ಟ್ ಆಗುತ್ತೆ, ಅಂದರೆ ಬೆಳವಣಿಗೆ ಫಸ್ಟ್ ಆಗುತ್ತೆ ಹುಡುಗಿರಲ್ಲಿ, ಫಸ್ಟ್ ಗ್ರೋತ್ ಸ್ಪರ್ಟ್ ಆಗಿ ಹಾಗೆ ಸ್ತನಗಳ ಗಾತ್ರದಲ್ಲಿ ಬೆಳವಣಿಗೆ ಆಗುತ್ತೆ ಮತ್ತು ಕಂಕುಳಲ್ಲಿ ಮತ್ತು ಜನನಾಂಗದ ಮೇಲೆ ಕೂದಲು ಬೆಳವಣಿಗೆಗಳಾಗತ್ತೆ. ಅದಾದ ನಂತರ ನೆಕ್ಸ್ಟು ಮುಟ್ಟಾಗುವ ಸಂದರ್ಭಗಳು ಬರುತ್ತೆ. ಸೊ ಆ ಒಂದು ಸಮಯದಲ್ಲಿ ತಾಯಿಯಾದವರು ಅಥವಾ ಮನೆಯಲ್ಲಿರುವ ಹಿರಿಯ ಮಹಿಳೆಯರು ಆ ಮಗುವಿಗೆ ಹೇಳ್ಕೊಡ್ಬೇಕು, ಈ ಥರ ಈ ಜನನಾಂಗದಿಂದ ಈಗ ರಕ್ತಸ್ರಾವ ಆಗುವ ಸಂಭವ ಬರುತ್ತೆ, ಈ ಥರ ಕಾಣಿಸ್ಬೋದು, ಇದಕ್ಕೆ ನೀನು ಪ್ರಿಪೇರ್ ಆಗಿರಬೇಕು ಅಥವಾ ಇದು ಕಂಡ ಕೂಡಲೇ ನಮಗೆ ತಿಳಿಸ್ಬೇಕು ಅನ್ನುವಂಥದ್ದು. ಹಾಗೆ ಇದು ಎಲ್ಲಿ ಬೇಕಾದರೂ ಆಗ್ಬೋದು, ಫಸ್ಟು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲಿ ಯಾವ ಸ್ಥಳದಲ್ಲಿ ಬೇಕಾದರೂ ಆಗ್ಬೋದು.
ಹ್ಮ್. ಹ್ಮ್. ಹ್ಮ್.
ಪಿಕ್ನಿಕ್ ಹೋದಾಗ ಹೊರಗಡೆ ಆಗ್ಬೋದು ಅಥವಾ ಶಾಲೆಯಲ್ಲಿ ಆಗ್ಬೋದು, ಎಲ್ಲಿ ಬೇಕಾದ್ರೂ ಆಗ್ಬೋದು.
ಶಾಲೆಗಳಲ್ಲಿ. ಹ್ಮ್. ಹ್ಮ್. ಹ್ಮ್.
ಸೊ ಹಾಗೆ ಆ ಸಂದರ್ಭ ಅವರು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿರ್ತಾರಲ್ಲ ಆ ಟೈಮಲ್ಲಿ ಆಗ್ಬೋದು ಅಂತ ಅನ್ನೋ ಸಂದರ್ಭದಲ್ಲಿ ಮಗುವಿಗೆ ಒಂದು ಪ್ಯಾಡ್ ಅಥವಾ ಅದನ್ನು ನಿಭಾಯಿಸುವ ರೀತಿಯನ್ನ ನಾವು ತಿಳಿ ಹೇಳ್ಬೇಕಾಗತ್ತೆ.
ಹ್ಮ್. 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 ಹ್ಮ್.
ಆ ಸಂದರ್ಭದಲ್ಲಿ ಇದು ತಾಯಿಯ ಮಹತ್ವದ ಜವಾಬ್ದಾರಿ ಕೂಡ ಆಗಿರುತ್ತೆ.
ಹ್ಮ್. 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 ಮೊದಲು ಮನೆಯವರು ತಯಾರಿ ಮಾಡ್ಕೊಳ್ಬೇಕು. ಒಂದು ಹೆಣ್ಣು ಮಗು ಇದೆ, ಆಕೆಗೆ ಸರಿಯಾದ ತಿಳುವಳಿಕೆ, ಆಕೆಯ ಆರೋಗ್ಯ ಮತ್ತು ದೇಹದಲ್ಲಿ ಮತ್ತೆ ಮನಸ್ಸಿನ ಮೇಲಾಗುವ ಪರಿಣಾಮಗಳ ಬಗ್ಗೆ ಅದನ್ನು ಹೇಗೆ ಎದುರಿಸಬೇಕು, ಹೇಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಸ್ವೀಕಾರ ಮಾಡಬೇಕು ಅನ್ನೋದ್ರ ಬಗ್ಗೆ.
ಹೌದು ಹೌದು
ಯಾಕಂದ್ರೆ ಕೆಲವರು ಹೆದರ್ಕೊಂಡು ಮುಚ್ಚಿಡ್ತಾರೆ ಮಕ್ಕಳು, ಇನ್ನು ಕೆಲವರು ಏನೋ ಆಗ್ಬಿಟ್ಟಿದೆ ಅಂತ ಗಾಬರಿ ಆಗ್ತಾರೆ.
ಹೌದು, ಕರೆಕ್ಟ್.
ಅದನ್ನೆಲ್ಲ ಮೊದಲೇ ಹೇಳಿ ಇಟ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀರಾ. ಈಗ ಒಂದು ಸರ್ತಿ ಅದು ಶುರು ಆದಮೇಲೆ ಮಕ್ಕಳು ಪ್ರತಿ ತಿಂಗಳು ಕಿರಿಕಿರಿ ಆಗುವಂಥದ್ದು, ಅವ್ರಿಗೆ ಶಾಲೆಯ ಒತ್ತಡ ಇರುತ್ತೆ, ಮತ್ತು ಇನ್ನೂ ಕೆಲವು ಒತ್ತಡಗಳು ಸೇರ್ಕೊಳ್ಳುತ್ತೆ, ಅದರ ಜೊತೆಗೆ ಇದೊಂದು, ಅದನ್ನೆಲ್ಲ ಹೇಗೆ ನಿಭಾಯಿಸಬೇಕು
ಈಗ ಶಾಲೆಗೆ ಹೋಗಕ್ಕೆ ಶುರು ಮಾಡಿರ್ತಾರೆ, ಆಗ ಮೊದಲನೇ ಮುಟ್ಟು ಏನು ಹೇಳ್ತೀವಿ, ಮೆನಾರ್ಕಿ ಅಂತ ಹೇಳ್ತೀವಿ ಅಥವಾ ಋತುಮತಿಯಾಗಿದ್ದಾಳೆ ಅಂತ ಹೇಳ್ತೀವಿ. ಆ ಸಂದರ್ಭದಲ್ಲಿ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡ್ಬೇಕು. ಹಾಗೆ ಮೊದಲ 2ರಿಂದ 3 ವರ್ಷ ಅದು ಇರೆಗ್ಯುಲರ್ ಕೂಡ ಆಗ್ಬೋದು, ಅಂದರೆ ಪ್ರತಿ ತಿಂಗಳು ಆಗ್ಲಿಕ್ಕಿಲ್ಲ, ಯಾಕೆಂದರೆ ಅದು ಇನ್ನು ಸಿಸ್ಟಮ್ ಅಷ್ಟೊಂದು ಮೆಚುರಿಟಿ ಬಂದಿರೋದಿಲ್ಲ. ಹಾಗಾಗಿ 2 ತಿಂಗಳಿಗೆ 3 ತಿಂಗಳಿಗೆ ಹಾಗೆ ಕೂಡ ಆಗ್ಬೋದು. ಹಾಗೆ ಆದಂಥ ಸಂದರ್ಭದಲ್ಲಿ ಹೆಚ್ಚು ರಕ್ತಸ್ರಾವ ಕೂಡ ಆಗೋ ಸಂದರ್ಭ ಇರ್ತದೆ. ಸೊ ಅದನ್ನ ನಿಭಾಯಿಸ್ಲಿಕ್ಕೆ ತಿಳಿ ಹೇಳಬೇಕು. ಹೇಗೆ ಅಂದರೆ ಈಗ ಪ್ಯಾಡ್ ಆಗಿರ್ಬೋದು ಅಥವಾ ಏನೇ ಇರ್ಬೋದು, ಅದನ್ನು ಉಪಯೋಗಿಸುವ ರೀತಿಯನ್ನ ತಾಯಂದ್ರು ತಿಳಿಸ್ಕೊಡ್ಬೇಕು. ಹಾಗೆ ಅದನ್ನ ಪ್ರತಿದಿನ ಮುಟ್ಟಾದ ಸಂದರ್ಭದಲ್ಲಿ ಪ್ರತಿ 8ರಿಂದ 12 ಗಂಟೆಗೊಮ್ಮೆ ಅಥವಾ ಅದಕ್ಕಿಂತ ಮೊದಲು ಒದ್ದೆ ಆದ ಕೂಡಲೇ ಅದನ್ನ ಬದಲಾಯಿಸುವಂಥದ್ದಿರ್ಬೋದು. ಹಾಗೆ ಅದನ್ನ ಬದಲಾಯಿಸುವ ಸಂದರ್ಭದಲ್ಲಿ ಬದಲಾಯಿಸುವ ಮುಂಚೆ ಮತ್ತೆ ನಂತರ ಕೈ ತೊಳೆಯೋದು, ಹಾಗೆ ಅದನ್ನ ನಿಭಾಯಿಸುವ ರೀತಿ ಅಂದ್ರೆ ಅದನ್ನ ಹೇಗೆ ಡಿಸ್ಪೋಸ್ ಮಾಡಬೇಕು, ವಿಲೇವಾರಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡಬೇಕಾಗತ್ತೆ.
ಅದೆಲ್ಲ ಹೇಳ್ಕೊಡ್ಬೇಕು. ಈಗ ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ರೀತಿಯ, ಈಗ ಮೊದಲು ಬಟ್ಟೆಯನ್ನು ಬಳಸ್ತಾ ಇದ್ರು, ಬಟ್ಟೆ ನಂತರ ಪ್ಯಾಡ್ಗಳು ಬಂತು ಮಾರ್ಕೆಟ್ಗೆ, ಈಗ ಕಪ್ಪುಗಳು ಕೂಡ ಬಂದಿದೆ, ಇನ್ನು ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಕೂಡ ಇದೆ. ಅದನ್ನೆಲ್ಲ ಹೇಗೆ, ಯಾವುದು ಒಳ್ಳೇದು ಅಂತೀರಾ? ಈಗ ತುಂಬ ಬೇರೆ ಬೇರೆ ಕಂಪನಿಯ ಕಾಟನ್ ಅಂತ ಹೇಳುವಂಥದ್ದು, ಅಥವಾ ಇದು ಬಟ್ಟೆದು ಇದನ್ನು ಬಳಸ್ಬೋದು, ಅಥವಾ ಕಪ್ಪನ್ನು ಬಳಸಿದ್ರೆ ಹೀಗೆ ಪರಿಸರಕ್ಕೆ ಇಷ್ಟೊಂದು ಉಪಕಾರ ಆಗತ್ತೆ ಅಂತ ಹೇಳುವಂಥದ್ದು, ಯಾವ್ದು ಸರಿ ವೈದ್ಯರಾಗಿ? ಯಾಕಂದ್ರೆ ಬಳಸುವವರಿಗೆ ಒಂದು ಬಳಸೋ ರೀತಿ ಗೊತ್ತಿರೋದಿಲ್ಲ, ಗೊತ್ತಾದ ಮೇಲೂ ಕೆಲವು ಆತಂಕಗಳಿರುತ್ತೆ. ಅದು ಹೇಗೆ ವೈದ್ಯರನ್ನ ಕಂಡೇ ಅದನ್ನು ಪರಿಹರಿಸ್ಕೊಳ್ಬೇಕಾ, ಏನು ಹೇಳ್ತೀರಾ ಇದಕ್ಕೆಲ್ಲ?
ಅದು ನೀವು ಸರಿಯಾಗಿ ಹೇಳಿದ್ರಿ. ಏನಂದ್ರೆ ನಮ್ಮ ತಾಯಂದ್ರ ಕಾಲದಲ್ಲೆಲ್ಲ ಬಟ್ಟೆಗಳನ್ನೇ ಉಪಯೋಗಿಸ್ತಾ ಇದ್ರು.
ಹ್ಮ್ ಹ್ಮ್
ಈಗ ಮೆನ್ಸ್ಟ್ರಿಯೇಷನ್ಗೆ ಅಂತಾನೆ ಹಳೆ ಕಾಟನ್ ಕ್ಲಾತ್ಗಳನ್ನ ಅಷ್ಟು ಸೈಜಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ಉಪಯೋಗ್ಸಕ್ಕೆ ಅಂತಾನೆ ಸಪ್ರೇಟ್ ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ರು.
ಹ್ಮ್
ಸೊ ಅವರು ಹಾಗೆ ಉಪಯೋಗಿಸ್ತಾ ಇದ್ರು. ಆ ನಂತರ ಬಂತು ಈ ಪ್ಯಾಡ್ಸ್. ಅಂದ್ರೆ ಪ್ಯಾಡ್ಸ್ ಅಂತಂದ್ರೆ ಹೈಜಿನಿಕ್ಕು, ಎಲ್ಲರೂ ಪ್ಯಾಡ್ಸ್ ಉಪಯೋಗಿಸ್ಬೇಕು, ಬಿಸಾಡ್ಬಿಡ್ಬೋದು, ಸಿಂಗಲ್ ಯೂಸು ಹಾಗೆ ಅಂತ ಅದನ್ನ ಮಾರುಕಟ್ಟೆಗೆ ಬಂತು.
ಹ್ಮ್ ಬಳಸಿ ಬಿಸಾಡ್ಬಿಡಬಹುದು. ಹ್ಮ್
ಹಾಗೆ ಈ ಪ್ರತಿಯೊಬ್ಬರು ಕೂಡ ಈಗಲೂ ಕೂಡ ಎಲ್ಲರೂ ಪ್ಯಾಡ್ಸನ್ನೇ ಉಪಯೋಗಿಸ್ತಾ ಇದ್ದಾರೆ.
ಹ್ಮ್
ಆದರೆ ಈ ಪ್ಯಾಡ್ಸಿಂದ ಆಗ್ತಿರುವಂಥ ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಆಯಿತು ಅಥವಾ ಯಾರು ಉಪಯೋಗಿಸಿದ್ರೆ ಅವರಲ್ಲಿ ಆಯಿತು ಮಾಹಿತಿ ಇಲ್ಲ.
ಹ್ಮ್
ಇದ್ರ ಬಗ್ಗೆ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದೆ. ಯಾಕೆ ಅಂತಂದರೆ ಈ ಪ್ಯಾಡ್ಸ್ ಬಂದು ಹೆಚ್ಚು ಕಡಿಮೆ 90% ಭಾಗ ಪ್ಲಾಸ್ಟಿಕ್ಕಿಂದ ತಯಾರಿಸುವಂಥದ್ದು.
ಹ್ಮ್
ಒಳಗಡೆ ಕಾಟನ್ ಹಾಕಿದ್ರು ಕೂಡ ಅದೇನು ಮೇಲ್ ಪದರ ಇರ್ತದಲ್ಲ ಅದು ಪ್ಯಾಡ್ದು, ಅದರಲ್ಲಿ ಸಾಕಷ್ಟು ಕೆಮಿಕಲ್ಸನ್ನ ಉಪಯೋಗಿಸ್ತಾ ಇದ್ದಾರೆ. ಆ ಕೆಮಿಕಲ್ಸ್ ಬಂದು ಸ್ಟಿರಿನು, ಕ್ಲೋರೋಮೀಥೇನು, ಅಸಿಟೋನು ಅಥವಾ ಕ್ಲೋರೋಇಥೇನ್ ಅಂತ ಕೆಮಿಕಲ್ಸ್. ಈ ಕೆಮಿಕಲ್ಸ್ ಅಥವಾ ರಾಸಾಯನಿಕಗಳಿಂದ ದೇಹದ ಮೇಲೆ ದುಷ್ಪರಿಣಾಮಗಳಾಗ್ತಿದೆ ಅಂತ ಕಂಡು ಬಂದಿದೆ. ಹೇಗೆ ಅಂತಂದ್ರೆ ನಮ್ಮ ಎಂಡೋಕ್ರೈನ್ ಸಿಸ್ಟಮ್ ಏನು ಹಾರ್ಮೋನುಗಳನ್ನು ಉತ್ಪತ್ತಿ ಮಾಡುವಂಥ ಗ್ರಂಥಿಗಳಿದೆ ನಮ್ಮ ದೇಹದಲ್ಲಿ, ಅವುಗಳ ಮೇಲೆ ದುಷ್ಪರಿಣಾಮಗಳನ್ನು ಬೀರುವಂಥದ್ದು ಆಗಿರ್ಬೋದು. ಮತ್ತೆ ರಾಸಾಯನಿಕಗಳಿಂದ ಕ್ಯಾನ್ಸರ್ ಕೂಡ ಉಂಟಾಗ್ತದೆ ಅನ್ನುವಂಥ ಒಂದು ಅಂಶ ಕಂಡು ಬಂದಿದೆ. ಹಾಗಾಗಿ ಇದು ದೇಹದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಈ ಕೆಮಿಕಲ್ಸ್ ಕಾರಣದಿಂದ ಮೆನ್ಸ್ಟ್ರಲ್ ಬ್ಲಡ್ ಏನು ಅದಕ್ಕೆ ಮಿಕ್ಸ್ ಆಗುತ್ತೆ, ಅದರಿಂದ ದುರ್ವಾಸನೆ ಉತ್ಪತ್ತಿಯಾಗಿ ಮತ್ತೆ ಇನ್ಫೆಕ್ಷನ್ ಕೂಡ ಆಗುವ ಸಂದರ್ಭ ಬಂದಿದೆ.
ಹ್ಮ್
ಹೇಗೆ ಅಂದ್ರೆ ಅದಕ್ಕೆ ಅದನ್ನ ಒಂದ್ಸಾರಿ ಅದು ಪ್ಯಾಡ್ ಸೋಕಾಯ್ತು ಅಂತ ಕೂಡಲೇ ಅದನ್ನ ಬದಲಾಯಿಸಬೇಕು, ಪ್ರತಿ 6ರಿಂದ 8 ಗಂಟೆಗೊಮ್ಮೆ ಅದನ್ನ ಬದಲಾಯಿಸಬೇಕು ಅನ್ನುವಂಥದ್ದು. ಸೊ ಈ ಕಾರಣದಿಂದ ಇತ್ತೀಚೆಗೆ ಪ್ಯಾಡ್ಸ್ ಬದಲಾಗಿ ಬಟ್ಟೆ ಪ್ಯಾಡ್ಸ್, ಕ್ಲಾತ್ ಇಂದ ತಯಾರಿಸಿರುವಂಥ ಪ್ಯಾಡ್ಸ್ಗಳು ಬಂದಿದೆ.
ಬಂದಿದೆ. ಹ್ಮ್
ಹಾಗೆ ಪೀರಿಯಡ್ ಪ್ಯಾಂಟೀಸ್ ಅಂತ ಕೂಡ ಬಂದಿದೆ. ಹಾಗೆ ನೀವು ಆಗಲೇ ಹೇಳಿದ್ರಿ ಮೆನ್ಸ್ಟ್ರಲ್ ಕಪ್ ಅಂತ.
ಹ್ಮ್
ಈಗಾಗಲೇ ಜನರಲ್ಲಿ ಸ್ವಲ್ಪ ಮಾಹಿತಿ ಎಲ್ಲ ಇದೆ, ಕೆಲವರು ಈಗಾಗಲೇ ಈ ಮೆನ್ಸ್ಟ್ರಲ್ ಕಪ್ಪನ್ನು ಉಪಯೋಗಿಸ್ತಾ ಇದ್ದಾರೆ, ಆದರೆ ಎಲ್ಲರೂ ಉಪಯೋಗಿಸ್ತಾ ಇಲ್ಲ. ಈ ಮೆನ್ಸ್ಟ್ರಲ್ ಕಪ್ ಅಂದರೆ ನಾವೇನು ಹೇಳಿದ್ವಿ, ಈ ಪ್ಯಾಡ್ಸಿಂದ ಏನು ದೇಹಕ್ಕಷ್ಟೇ ದುಷ್ಪರಿಣಾಮ ಅಲ್ಲ, ಪರಿಸರಕ್ಕೆ ಕೂಡ. ನೀವಾಗಲೇ ಹೇಳಿದ್ರಿ ಪರಿಸರಕ್ಕೆ ಕೂಡ ಇದರಿಂದ ಹಾನಿ ಉಂಟಾಗ್ತದೆ ಅಂತ ಹೇಳ್ಬಿಟ್ಟು. ಹೇಗೆ ಉಂಟಾಗ್ತದೆ? ಈಗ ಒಬ್ಬ ಮಹಿಳೆ ತನ್ನ ಮೆನ್ಸ್ಟ್ರಲ್ ಸೈಕಲ್ ಒಂದು ಋತುಚಕ್ರದಲ್ಲಿ ಸರಿಸುಮಾರು 4ರಿಂದ 5 ದಿನ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಕಂಡು ಬಂದ್ರು ಒಂದು ದಿನಕ್ಕೆ 3 ಅಥವಾ 4 ಪ್ಯಾಡು ಉಪಯೋಗಿಸಿದ್ರೆ ಅಲ್ಲಿಗೆ 5 ದಿನಕ್ಕೆ ಎಷ್ಟಾಯ್ತು?
ಹ್ಮ್ ಬಳಸಿದ್ರೆ
ಸೊ ಹಾಗೆ ಪ್ರತಿ ವರ್ಷಕ್ಕೆ ಒಂದು 65 ದಿನ, ಹಾಗೆ ಒಂದು ಮಹಿಳೆಯ ಜೀವನದಲ್ಲಿ ಸುಮಾರು 2500 ದಿನಗಳ ಕಾಲ ನಾವು ಮೆನ್ಸ್ಟ್ರಲ್ ಡೇನಲ್ಲೇ ಕಳಿತೀವಿ. ಸೊ ಅಷ್ಟೂ ದಿನಗಳು ನಾವು ಪ್ಯಾಡ್ಸ್ ಉಪಯೋಗಿಸ್ತಾ ಇದ್ರೆ ಸರಿಸುಮಾರು ಒಬ್ಬ ಮಹಿಳೆ ತನ್ನ ಮೆನ್ಸ್ಟ್ರಲ್ ಜೀವನದಲ್ಲಿ 150 kgಯಷ್ಟು ವೇಸ್ಟ್ ಉತ್ಪತ್ತಿ ಮಾಡ್ತಾ ಇದೆ.
ಹ್ಮ್ ಅಂದರೆ ಪ್ಲಾಸ್ಟಿಕ್ಕನ್ನು.
ಪ್ಲಾಸ್ಟಿಕ್ ಅಂದರೆ ವೇಸ್ಟ್ ಉತ್ಪತ್ತಿ ಆಗ್ತಾ ಇರೋದು.
ಹ್ಮ್ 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 ಹ್ಮ್.
ಅದು ಪ್ಲಾಸ್ಟಿಕ್ ನಿಮಗೆ ಗೊತ್ತು, ಅದು
ರೀಯೂಸ್ ಮಾಡೋಕ್ಕಾಗಲ್ಲ, ರೀಸೈಕಲ್ ಮಾಡೋಕ್ಕಾಗಲ್ಲ.
ಡಿಕಂಪೋಸ್ ಆಗಲಿಕ್ಕೂ ಕೂಡ ಸುಮಾರು ಎಷ್ಟು 500 ಗಟ್ಟಲೆ ವರ್ಷಗಳನ್ನು ತಗೊಳ್ತಾ ಇದೆ ಅನ್ನುವಂಥದ್ದು.
ಹಾಂ, ಕರಗೋದು ಇಲ್ಲ.
ಒಬ್ಬ ಮಹಿಳೆ ಒಂದು 150 kg ಅಂದರೆ ಇಮ್ಯಾಜಿನ್ ಮಾಡಿ ನಮ್ಮ ಮಹಿಳೆಯರ ಸಂಖ್ಯೆ ಎಷ್ಟಿದೆ, ಅದೆಷ್ಟು ನಾವು ವೇಸ್ಟ್ ಉತ್ಪತ್ತಿ ಮಾಡ್ತಾ ಇದ್ದೀವಿ, ಇದರಿಂದ ಪರಿಸರಕ್ಕೆ ಎಷ್ಟು ಹಾನಿ ಉಂಟಾಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್. ಹಾನಿ.
ಸೊ ಈ ಪ್ಯಾಡ್ಸ್ ಒಂದ್ಸರಿ ಉಪಯೋಗಿಸಿದ ಮೇಲೆ ಅದನ್ನು ಹೇಗೆ ಡಿಸ್ಪೋಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಒಂದು ಪ್ಯಾಡ್ ಉಪಯೋಗಿಸಿದ ಮೇಲೆ ನಾವು ಹೇಳ್ತೀವಿ, ಈಗಾಗಲೇ ಪ್ಯಾಡ್ಸ್ ಉಪಯೋಗಿಸ್ತಾ ಇರೋದ್ರಿಂದ ಅದನ್ನು ಉಪಯೋಗಿಸಿದ ಮೇಲೆ ಅದನ್ನು ಪೇಪರಲ್ಲಿ ಸುತ್ತಿ ವೇಸ್ಟ್ ಬಿನ್ನಲ್ಲಿ ಹಾಕಬೇಕು ಅನ್ನೋಂಥದ್ದು.
ಹ್ಮ್ ಹ್ಮ್
ಅಲ್ಲಿಂದ ನೆಕ್ಸ್ಟ್ ಏನಾಗುತ್ತೆ ಅನ್ನೋವಂಥದ್ದು.
<laughs> ಹ್ಮ್
ಅಲ್ಲಿಂದ ನೆಕ್ಸ್ಟು ಅದು ಓಪನ್ ಫೀಲ್ಡಲ್ಲಿ ಹಾಕ್ತಾರೆ, ಅದರಿಂದ ದುರ್ವಾಸನೆ ಉಂಟಾಗ್ಬೋದು, ಹಾಗೆ ಅದು ನೀರು ಸೇರ್ಬೋದು, ಅಥವಾ ಭೂಮಿ ಅಗದು ಒಳಗೆ ಹಾಕಿದ್ರೆ ಮಣ್ಣು ಸೇರುತ್ತೆ, ಅಥವಾ ನಮ್ಮ ಪೌರ ಕಾರ್ಮಿಕರು ಏನಿರ್ತಾರೆ ಕೆಲಸ ಮಾಡೋರಿಗೆ, ಅವರಿಗೆ ಎಷ್ಟು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಮಣ್ಣಿಗೆ ಸೇರ್ಬೋದು. ಹ್ಮ್
ಹೀಗೆ ಇದು ಪರಿಸರದ ಮೇಲೆ ಕೂಡ ತುಂಬ ಹಾನಿಯನ್ನು ಉಂಟು ಮಾಡ್ತದೆ. ಹಾಗೆ ಒಂದು ಪ್ಯಾಡ್ ಅಂದರೆ ನಿಮಗೆ ಗೊತ್ತು ಎಷ್ಟು ಕಾಸ್ಟ್ ಆಗುತ್ತೆ, ಅದರ ಹಣಕಾಸು ಮೇಲೂ ಕೂಡ ಪರಿಣಾಮ ಉಂಟಾಗ್ತದೆ. ಸೊ ದೇಹದ ಮೇಲೆ, ಪರಿಸರದ ಮೇಲೆ, ಹಣಕಾಸಿನ ಮೇಲೆ, ಎಲ್ಲದ್ರ ಮೇಲೂ ಇದು ನೀವು ಆಗಲೇ ಹೇಳಿದ್ರಿ ಸಿಂಗಲ್ ಯೂಸ್, ಒಮ್ಮೆ ಒಂದು ಪ್ಯಾಡ್ ಉಪಯೋಗಿಸಿದ್ರೆ ಅದು ಅಷ್ಟೇ ಮುಗೀತು.
ಹ್ಮ್
ಸೊ ಹೀಗಾಗಿ ಇದರಿಂದ ಎಷ್ಟೊಂದು ಆರ್ಥಿಕ ಹೊರೆ ಇರ್ಬೋದು, ಪರಿಸರ ಹಾನಿ ಇರ್ಬೋದು, ದೇಹದ ಮೇಲೆ ದುಷ್ಪರಿಣಾಮ ಹೀಗೆಲ್ಲ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಪರ್ಯಾಯ ವ್ಯವಸ್ಥೆಯಾಗಿ ಸಸ್ಟೈನೇಬಲ್ ಮೆನ್ಸ್ಟ್ರುಯೇಷನ್ ಅಂದರೆ ಪರಿಸರಕ್ಕೆ ಹಾನಿ ಉಂಟು ಮಾಡದೇ ಇರುವಂಥದ್ದು, ದೀರ್ಘಕಾಲ ನಾವು ಉಪಯೋಗಿಸುವಂಥದ್ದಾಗಿರಬೇಕು ಅಂತೇಳ್ಬಿಟ್ಟು ಪರ್ಯಾಯ ಪರಿಕರಗಳನ್ನು ಉಪಯೋಗಿಸುವಂಥದ್ದು ಆಗಬೇಕಾಗಿದೆ.
ಹ್ಮ್
ನೀವಾಗಲೇ ಹೇಳಿದ್ರಿ ಬಟ್ಟೆ ಪ್ಯಾಡ್ಸ್ ಮತ್ತು ಮೆನ್ಸ್ಟ್ರಲ್ ಪ್ಯಾಂಟೀಸ್ ಬಂದಿದೆ, ಹಾಗೆ ಮೆನ್ಸ್ಟ್ರಲ್ ಕಪ್ಸ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಬಟ್ಟೆ ಪ್ಯಾಡ್ಸ್ ಅಂತಂದರೆ ಈ ಬಟ್ಟೆ specially made for use during menstrual cycle, ಅಂದರೆ ಅದು ಬಳಸುವಂಥದ್ದು.
ಹ್ಮ್. ಋತುಸ್ರಾವದ ವೇಳೆ ಬಳಸಕ್ಕೆ ಮಾಡಿರುವಂಥದ್ದು.
ಹೌದು,
ಮತ್ತೆ ಅದನ್ನ ಮತ್ತೆ ಮತ್ತೆ ಬಳಸಬೇಕು, ಪದೇ ಪದೇ ಬಳಸಬಹುದು.
ಮತ್ತೆ ಮತ್ತೆ ರೀಯೂಸಬಲ್, ಮತ್ತೆ ಮತ್ತೆ ಬಳಸ್ಬೋದು. ಈಗ ನೀವು ಒಂದು ಪ್ಯಾಡ್ ಅಥವಾ ಪೀರಿಯಡ್ ಪ್ಯಾಂಟಿ ಒಂದು 4-5 ಬೈ ಮಾಡಿದ್ರೆ ಅವುಗಳನ್ನ ಸುಮಾರು ಕೆಲವಾರು ವರ್ಷಗಳು ಉಪಯೋಗಿಸ್ಬೋದು. ಹಾಗೆ ಒಂದು ಮೆನ್ಸ್ಟ್ರಲ್ ಕಪ್ ನಾವು ಬೈ ಮಾಡಿದ್ರೆ ಅದನ್ನ ಸುಮಾರು 10 ವರ್ಷಗಳ ಕಾಲ ಉಪಯೋಗಿಸ್ಬೋದು ಅಂತ ಇದೆ. ಈ ಮೆನ್ಸ್ಟ್ರಲ್ ಕಪ್ದು ಬೆಲೆ ಬಂದು 250 ರೂಪಾಯಿಂದ ಹಿಡಿದು 2000ದವರೆಗೆ ಇದೆ. It is like once investment, ಅಂದ್ರೆ ಒಂದ್ಸರಿ ನೀವು ಅದನ್ನ ಕೊಂಡ್ಕೊಂಡ್ರೆ ಅದನ್ನ 10 ವರ್ಷಗಳ ಕಾಲ ಕೂಡ ಉಪಯೋಗಿಸ್ಬೋದು.
1-2 ಸಾವಿರ ಹಾಕಿದ್ರೆ. ಹ್ಮ್ ಹ್ಮ್
ಹಾಗೆ ಈ ಪೀರಿಯಡ್ ಪ್ಯಾಂಟೀಸ್ ಇರ್ಬೋದು, ಇವುಗಳನ್ನೆಲ್ಲ ನಾವು ರೀಯೂಸ್ ಮಾಡ್ಬೋದು. ಹಾಗೆ ಇವನ್ನ ಹೇಗೆ ಉಪಯೋಗಿಸ್ಬೇಕು ಅಂತ ಅಂದರೆ ಅದನ್ನ ವೈದ್ಯರ ಸಲಹೆ ಪಡೆದು ಅವ್ರ ಹತ್ರ ಹೋಗಿ ತಿಳ್ಕೊಂಡು ಹೇಗೆ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಅದರದ್ದು ಟೆಕ್ನಿಕ್ ಹೇಳ್ಕೊಡ್ತಾರೆ, ಉಪಯೋಗಿಸ್ಬೋದು.
ಹ್ಮ್. ಅಲ್ಲ, ಈ ಬಟ್ಟೆ ಪ್ಯಾಡ್ ಮತ್ತೆ ಪ್ಯಾಂಟೀಸ್ ಹೇಳಿದ್ರಲ್ಲ, ಅದನ್ನೆಲ್ಲ ಬಳಸಲಿಕ್ಕೆ ವೈದ್ಯರ ಸಲಹೆ ಬೇಕಾ?
ಬಟ್ಟೆ ಪ್ಯಾಡ್ಸು ಅದಕ್ಕೆಲ್ಲ ಸಲಹೆ ಏನು ಬೇಕಿಲ್ಲ. ಈಗೇನು ಪ್ಯಾಡ್ಸ್ ಉಪಯೋಗಿಸ್ತಿದಾರೆ ಅದೇ ರೀತಿನೇ ಉಪಯೋಗಿಸ್ಬೋದು ಪ್ಯಾಂಟೀಸು ಕೂಡ.
ಆದ್ರೆ ಮೆನ್ಸ್ಟ್ರಲ್ ಕಪ್ ಉಪಯೋಗಿಸುವಾಗ ಅದನ್ನ ಇನ್ಸರ್ಟ್ ಮಾಡ್ಕೊಳ್ಳೋದು ಹೇಗೆ ಅಥವಾ ತೆಗೆಯೋದು ಹೇಗೆ ಅಥವಾ ಯಾವ ಸೈಜ್ ಉಪಯೋಗಿಸ್ಬೇಕು, ಡಿಫ್ರೆಂಟ್ ಸೈಜಸ್ ಅವೈಲೇಬಲ್ ಇದೆ. ಹಾಗೆ ಮಹಿಳೆಯ ಯಾವ ಘಟ್ಟದಲ್ಲಿದ್ದಾರೆ, ರಿಪ್ರೊಡಕ್ಟಿವ್ ಏಜ್ ಅಂತ ಹೇಳ್ತೀವಿ, ಡೆಲಿವರಿ ನಾರ್ಮಲ್ ಆಗಿರ್ಬೋದು, ಸಿಸೇರಿಯನ್ ಆಗಿರ್ಬೋದು, ಅಂದ್ರೆ ಅವ್ರದ್ದು ವೆಜಾನಲ್ ಸೈಜ್ ಅಂದ್ರೆ ಶರೀರ ಭಾಗ ಗಾತ್ರದಲ್ಲಿ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಅವರ ಸೈಜ್ಗೆ ತಕ್ಕನಾದ ಒಂದು ಮೆನ್ಸ್ಟ್ರಲ್ ಕಪ್ಪನ್ನು ಅವರು ಉಪಯೋಗಿಸ್ಬೇಕಾಗತ್ತೆ. ಹಾಗೆ ಅದನ್ನು ಹೇಗೆ ಒಳಗೆ ಹಾಕ್ಕೋಬೇಕು ಅನ್ನೋದ್ರ ಬಗ್ಗೆ ಟೆಕ್ನಿಕ್ ಏನು ಹೇಳ್ತೀವಿ ನಾವು, ಅದನ್ನು ಕೂಡ ವೈದ್ಯರಿಂದ ತಿಳ್ಕೊಂಡು ಉಪಯೋಗಿಸ್ಬೋದಾಗಿದೆ. ಈ ಮೆನ್ಸ್ಟ್ರಲ್ ಕಪ್ ಬಂದು ಸಿಲಿಕಾನ್ ಅನ್ನೋ ಒಂದು ಮೆಟೀರಿಯಲ್ ಇಂದ ಮಾಡಿರುವಂಥದ್ದು, ಸಾಫ್ಟ್ ಆಗೇ ಇರುತ್ತೆ. ಇದರಿಂದ ಹಾನಿ ಏನು ಉಂಟು ಮಾಡಲ್ಲ. ನಿಮಗೆ ಗೊತ್ತಲ್ಲ, ಈಗ ಮಗುವಿಗೆ ಫೀಡಿಂಗ್ ಬಾಟಲ್ ನಿಪ್ಪಲ್ ಏನು ಇದೆ ಅಲ್ಲ, ಆ ಮೆಟೀರಿಯಲ್ ಇಂದ ಮಾಡಿರುವಂಥದ್ದು. ಸೊ ಇದು ಸಾಫ್ಟ್ ಆಗು ಇರುತ್ತೆ. ಹಾಗೆ ಕಪ್ ಶೇಪ್ ಅಂದ್ರೆ ರೆಸೆಪ್ಟಕಲ್, ಅದು ಮೆನ್ಸ್ಟ್ರಲ್ ಬ್ಲಡ್ ಅನ್ನ ಹಿಡಿದು ಇಟ್ಕೊಳ್ಳುತ್ತೆ. ಅದ್ರ ಡಿಫ್ರೆಂಟ್ ಸೈಜಸ್ ಇದೆ ಅಂತ ಕೂಡ ನಾನು ಹೇಳಿದೆ. ಸರಿಸುಮಾರು ಒಬ್ಬ ಮಹಿಳೆ ಒಂದು ಋತುಚಕ್ರದಲ್ಲಿ 50ರಿಂದ 80 ml ಅಷ್ಟು ಬ್ಲೀಡಿಂಗ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಅದನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ 4ರಿಂದ 5 ದಿನ ಅಥವಾ 7 ದಿನ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಒಂದು 5-10 ml ಆಗ್ಬೋದು. ಸೊ ಅಷ್ಟು ಕೆಪಾಸಿಟಿ ಅದಕ್ಕಿರುತ್ತೆ. ಹಾಗಾಗಿ ಅದನ್ನು ಒಂದ್ಸರಿ ಒಳಗೆ ಹಾಕೊಂಡ್ಮೇಲೆ 10ರಿಂದ 12 ಗಂಟೆಗಳ ಕಾಲ ಆರಾಮಾಗಿ ಇರ್ಬೋದು. ಅದು ಫಿಲ್ ಆಗಿದೆ ಅಂದಾಗ ವಾಶ್ರೂಮಲ್ಲಿ ಅದನ್ನು ತೆಗೆದ್ಬಿಟ್ಟು ಅದನ್ನು ಡಿಸ್ಕಾರ್ಡ್ ಮಾಡಿ ಅದನ್ನು ಮತ್ತೆ ತೊಳೆದ್ಬಿಟ್ಟು ಹಾಗೆ ಮತ್ತೆ ರೀಇನ್ಸರ್ಟ್ ಮಾಡ್ಕೋಬಹುದು. Any time of the day, ಅಂದರೆ ದಿನದ ಯಾವ ಟೈಮ್ ಆಗಿರ್ಬೋದು ಅಥವಾ ಯಾವುದೇ ಆಕ್ಟಿವಿಟಿ, ಅಂದರೆ ನೀವೇನೇ ಮಾಡಿ ಸೈಕ್ಲಿಂಗ್, ವಾಕಿಂಗ್ ಅಥವಾ ಎಕ್ಸರ್ಸೈಸ್ ಮಾಡುವಾಗಿರ್ಬೋದು ಅಥವಾ ಸ್ವಿಮ್ಮಿಂಗ್ ಮಾಡುವಾಗ ಕೂಡ ಅದನ್ನು ನಾವು ಉಪಯೋಗಿಸ್ಬೋದಾಗಿದೆ ಈ ಒಂದು ಮೆನ್ಸ್ಟ್ರಲ್ ಕಪ್ಪನ್ನು. ಹಾಗೆ ಉಪಯೋಗಿಸಿದ ನಂತರ ಒಂದು ನಿಮ್ಮದು ಪೀರಿಯಡ್ ಮುಗೀತು, ಉಪಯೋಗಿಸಿದ ನಂತರ ಅದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದು ಬಿಸಿ ನೀರಲ್ಲಿ ಅದನ್ನು ಕುದಿಸ್ಬಿಟ್ಟು ಅದನ್ನು ನೀಟಾಗಿ ಒಣಗಿಸಿ ಅದನ್ನು ಸುರಕ್ಷಿತ ಸ್ಥಳದಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ.
ಯಾವುದೇ ಧೂಳು, ಗಾಳಿ
ಯಾವುದು ಅದನ್ನು ನೀವು ಏನು ನಿಮ್ಮ ಜ್ಯುವೆಲ್ಸ್ ಹೆಂಗೆ ಸುರಕ್ಷಿತವಾಗಿ ಇಟ್ಕೊಳ್ತೀರಾ ಹಾಗೆ ಇಟ್ಕೊಂಡ್ರೆ, ಇದು ನೋಡಿ ಒಂದೇ ಸಾರಿ ನಾವು ಬೈ ಮಾಡ್ತೀವಿ, ಅದನ್ನು 10 ವರ್ಷ ಕಾಲ ಉಪಯೋಗಿಸ್ಬೋದು.
ಇಟ್ಕೋತೀವ ಹ್ಮ್ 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 ಹ್ಮ್
ಅಂದರೆ ನಿಮ್ಮ ಇಡೀ ಋತುಚಕ್ರದ ಏನು ಹೇಳ್ತಾರೆ ಪೀರಿಯಡನ್ನು ಒಂದು 3ರಿಂದ 4 ಒಂದು ಮೆನ್ಸ್ಟ್ರಲ್ ಕಪ್ಪಲ್ಲೇ ಮುಗಿಸ್ಬಿಡ್ಬೋದು.
ಹ್ಮ್ ಹ್ಮ್
ಇದರಿಂದ ಹಣ ಉಳಿತಾಯ ಕೂಡ ಆಗುತ್ತೆ, ಪರಿಸರಕ್ಕೆ ಮೇನಾಗಿ ಪರಿಸರಕ್ಕೆ ನಾವು ಎಷ್ಟೊಂದು ಕಾಂಟ್ರಿಬ್ಯೂಟ್ ಮಾಡ್ದಂಗೆ ಆಗುತ್ತೆ, ಪರಿಸರ ಮಾಲಿನ್ಯವನ್ನು ನಮ್ಮಿಂದ ತಡೆಗಟ್ದಂಗೆ ಆಗುತ್ತೆ.
ಹಾ, ಹೌದು, ಮುಖ್ಯವಾಗಿ. ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ನಾವು ಮನುಷ್ಯರು ಎಷ್ಟೊಂದು ಪರಿಸರಕ್ಕೆ ಈಗ ಆಗಲೇ ಹಾನಿ ಮಾಡ್ತಾ ಇದ್ದೀವಿ.
ಹ್ಮ್
ನಾವು ಮಹಿಳೆಯರು ನಮ್ಮಿಂದ ಏನು ಸಾಧ್ಯನೋ ಅದನ್ನು ನಾವು ಕೊಡುಗೆ ನೀಡಬೇಕು ಅಂತ ಆಗಿ ಬಂದರೆ, ಎಲ್ಲರೂ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬರು ಈ ಪರ್ಯಾಯ ಪರಿಕರಗಳನ್ನು ಅಥವಾ ವ್ಯವಸ್ಥೆಗಳನ್ನು ಪ್ಯಾಡ್ಗಳ ಬದಲು ಅಳವಡಿಸಿಕೊಂಡಲ್ಲಿ ನಾವು ಪರಿಸರಕ್ಕೆ ಆಗ್ತಿರುವಂಥ ಹಾನಿಯನ್ನು ಸಾಕಷ್ಟು ಪ್ರಮಾಣದಲ್ಲಿ
ಜೊತೆಗೆ ನೀವು ಹೇಳಿದ್ರಿ ಪ್ಯಾಡ್ ನಾವು ಬಳಸ್ತೀವಲ್ಲ ಪ್ರತಿ ಸರ್ತಿ, ಅದರಲ್ಲಿರುವಂತಹ ರಾಸಾಯನಿಕಗಳು ನಮ್ಮ ದೇಹದ ಮೇಲೆ ಬೇರೆ ಬೇರೆ ರೀತಿಯ ಕ್ಯಾನ್ಸರ್ನಂತಹ ಪರಿಣಾಮಗಳನ್ನು ಕೂಡ ಉಂಟು ಮಾಡ್ತಿರೋದ್ರಿಂದ ಹಾಗೆ ಆಗುತ್ತೆ ಅಂತಲ್ಲ, ಅದು ಒಂದು ಕಾರಣ ಆಗಿರೋದ್ರಿಂದ ಅದರಿಂದ ನಾವು ಸ್ವಿಚ್ ಆಗೋದು ಅಥವಾ ಇದಕ್ಕೆ ಬದಲಾವಣೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳ್ತೀರಾ.
ಕಾರಣ. ಎಸ್, ಹೌದು,
ಮತ್ತೆ ಇದನ್ನೆಲ್ಲ ಬಳಸುವಾಗ ಶುಚಿತ್ವ ಹೇಗಿರಬೇಕು ಅಂದರೆ ಕೈ ತೊಳೆದುಕೊಳ್ಳೋದ್ರಿಂದ ಹಿಡಿದು ಸ್ನಾನ ಮಾಡೋದ್ರಿಂದ ಹಿಡಿದು ಯಾವ್ಯಾವುದೋ ಕಾರಣಕ್ಕೆ ಮುಂದೂಡೋದಿರ್ಬೋದು, ಆ ಥರದನ್ನೆಲ್ಲ ಮಾಡಬಾರ್ದು.
ಮಾಡಬಾರ್ದು. ಪ್ರತಿದಿನ ಸ್ನಾನ ಮಾಡುವಂಥದ್ದು ಅಥವಾ ದಿನಕ್ಕೆ 2 ಸಾರಿನೂ ಮಾಡಬೇಕಾದ ಸಂದರ್ಭ ಬರುತ್ತೆ ಈ ಒಂದು ಋತುಚಕ್ರದ ಸಮಯದಲ್ಲಿ.
ಸಮಯದಲ್ಲಿ.
ಹಾಗೆ ಪ್ಯಾಡ್ ಇರ್ಬೋದು, ಅಥವಾ ಬಟ್ಟೆ ಪ್ಯಾಡ್ ಇರ್ಬೋದು, ಅಥವಾ ಈ ಮೆನ್ಸ್ಟ್ರಲ್ ಕಪ್ ಇರ್ಬೋದು. ಒನ್ಸ್ ಅದು ಫಿಲ್ ಆಗಿದೆ ಅಥವಾ ಸೋಕ್ ಆಗಿದೆ, ಕಂಪ್ಲೀಟ್ ಅದು ಮುಳುಗಿದೆ ಅಂತ ಅಂದಾಗ ಅದನ್ನು ನಾವು ಬದಲಾಯಿಸಬೇಕಾಗತ್ತೆ. ಸೊ ಏನಂದ್ರೆ ಒಂದು ಪ್ರತಿ 6ರಿಂದ 8 ಗಂಟೆ ಸಮಯಕ್ಕೆ ಅದನ್ನ ಬದಲಾಯಿಸಬೇಕು. ಬದಲಾಯಿಸೋ ಮುನ್ನ ಕೈ ತೊಳಿಬೇಕು, ನಂತರನೂ ಕೈ ನೀಟಾಗಿ ತೊಳ್ಕೊಬೇಕು. ಹಾಗೆ ಈಗ ಬಟ್ಟೆ ಪ್ಯಾಡ್ ನಾವು ಉಪಯೋಗಿಸ್ತೀವಿ ಅಂತ ಆದ್ರೆ ಅದನ್ನ ತೆಗೆದ್ಬಿಟ್ಟು ಬಿಸಿ ನೀರಲ್ಲಿ ನೆನೆಸಿಟ್ಟು ಮತ್ತೆ ಸೋಪಿನಿಂದ ಚೆನ್ನಾಗಿ ತೊಳೆದು ಅದನ್ನ ಬಿಸಿಲಿನಲ್ಲಿ ಒಣಗಿಸ್ಬೇಕು. ತುಂಬಾ ಇಂಪಾರ್ಟೆಂಟು. ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಉಪಯೋಗಿಸೋದ್ರಿಂದ ಒಳ್ಳೇದಾಗುತ್ತೆ.
ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಮತ್ತೆ ಸುರಕ್ಷಿತವಾಗಿ ಇಟ್ಕೋಬೇಕು.
ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು. ಎಸ್,
ಮತ್ತು ಧೂಳುಗೀಳು ಎಲ್ಲ ಆಗಬಾರ್ದು. ಮತ್ತು ಇದರಲ್ಲೇನಾದರೂ ವ್ಯತ್ಯಾಸ ಆದರೆ ಆ ಉತ್ಪನ್ನಗಳ ಮೇಲೆ ಏನೂ ಹಾಕದೆ ಬಳಸುವಂಥ ಸಮಯದಲ್ಲಿ ಎಷ್ಟು ಶುಚಿತ್ವವನ್ನು ಕಾಪಾಡ್ತೀವಿ ಅದ್ರ ಮೇಲೆ ಇದೆಲ್ಲ ಚೆನ್ನಾಗಿ ನಡೆಯುತ್ತೆ. ಈಗ ಮಕ್ಕಳು ಶಾಲೆಗೆ ಹೋಗಿರ್ತಾರೆ, ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲಾಸಲ್ಲಿ ಕೂರ್ತಾರೆ, ಅಲ್ಲಿ ಹೋಗೋಕ್ಕಾಗಲ್ಲ, ಬದಲಾಯಿಸೋಕ್ಕಾಗಲ್ಲ, ಆ ಥರದ ಸಂದರ್ಭಗಳನ್ನು ಸ್ವಲ್ಪ ಹ್ಮ್
ನಿಭಾಯಿಸ್ಬೇಕಾಗತ್ತೆ. ಅಂದರೆ ಅದಕ್ಕಾಗಿ ಸ್ಕೂಲ್ಗಳು, ಎಲ್ಲ ಸ್ಕೂಲ್ಗಳಲ್ಲಿ ಸ್ವಚ್ಛವಾದ ಟಾಯ್ಲೆಟ್ ಫೆಸಿಲಿಟಿ ಇರಬೇಕಾಗತ್ತೆ.
ಹ್ಮ್
ಎಲ್ಲೆಲ್ಲಿ ಮಹಿಳೆಯರು ಅಥವಾ ಹುಡುಗಿಯರು ನಾವು ಕೆಲಸಕ್ಕೆ ಹೋಗ್ತೀವಿ ಆ ವರ್ಕ್ ಪ್ಲೇಸ್ಗಳಲ್ಲಿ ಆದಷ್ಟು ಸ್ವಚ್ಛವಾದ ಟಾಯ್ಲೆಟ್ ಫೆಸಿಲಿಟೀಸು ಎಲ್ಲ ಇರಬೇಕಾಗತ್ತೆ, ಇದನ್ನೆಲ್ಲ ನಿಭಾಯಿಸ್ಲಿಕ್ಕೋಸ್ಕರ.
ಹ್ಮ್ ಹ್ಮ್. ಇದು ಬರೀ ಮುಟ್ಟಾಗುವಂತಹ ಮಹಿಳೆಯ ಅಥವಾ ಹೆಣ್ಣು ಮಕ್ಕಳ ಜವಾಬ್ದಾರಿ ಮಾತ್ರ ಅಲ್ಲ, ಮನೆಯಲ್ಲಿ ಎಲ್ಲರ ಜವಾಬ್ದಾರಿ ಹೌದು, ಹಾಗೆ ಸಮಾಜದಲ್ಲಿ ಎಲ್ಲರ ಜವಾಬ್ದಾರಿ ಕೂಡ ಹೌದು.
ಹೌದು
ಒಬ್ಬ ಆರೋಗ್ಯವಂತ ಮಹಿಳೆ ಇದ್ದರೆ ಆರೋಗ್ಯವಂತ ಮಕ್ಕಳು, ಆರೋಗ್ಯವಂತ ಸಮಾಜ, ಆರೋಗ್ಯನೇ ಮುಖ್ಯ ಅಲ್ವಾ?
ಹೌದು
ಹಾಗಾಗಿ ಇದೆಲ್ಲ ಆಗಬೇಕು ಅಂತಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು ಇದಕ್ಕೆ.
ಹೌದು
ಮತ್ತೆ ಬಹಳಷ್ಟು ಆತಂಕಗಳು ಕೂಡ ಇರುತ್ತೆ, ಇದನ್ನ ಹೇಗೆ ಬಳಸೋದಪ್ಪ ಹೇಗೆ ಅಂತ ನೀವಾಗಲೇ ಹೇಳಿದ್ರಿ. ವೈದ್ಯರ ಸಲಹೆಯನ್ನ ಪಡೆದುಕೊಳ್ಬೋದು. ವೈದ್ಯರ ಹತ್ರನೇ ಇದಕ್ಕೋಸ್ಕರ ಹೋಗ್ಬೇಕಾ ಅಂತಾನೂ ಹಿಂಜರಿಕೆ ಇರುತ್ತೆ ಕೆಲವರಿಗೆ. ಹತ್ತಿರದಲ್ಲಿರುವಂತಹ ವೈದ್ಯರನ್ನ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ಅನ್ಸುತ್ತೆ. ಅಥವಾ ಸರ್ಕಾರಿ ಆಸ್ಪತ್ರೆಗಳು ಮತ್ತೆ PHC ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಎಲ್ಲಿ ಬೇಕಾದ್ರೂ ಹೋಗಿ ಕೇಳಿದ್ರು ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ಅಂತ ಅನ್ಸುತ್ತೆ.
ಹೌದು, ಕೊಡ್ತಾರೆ.
ಹ್ಮ್
ಹಾಗೆ ಇದ್ರ ಬಗ್ಗೆ ಮಾಹಿತಿ ಈವನ್ ಸೋಷಿಯಲ್ ಮೀಡಿಯಾದಲ್ಲೂ ಅವೈಲೇಬಲ್ ಇರ್ತದೆ. ಈಗೇನು ಜನಗಳಿಗೆ ನಾವು ಹೇಳ್ಕೊಡ್ಬೇಕಾಗೇ ಇಲ್ಲ, ಎಲ್ಲ ವಿಷಯದ ಬಗ್ಗೆನೂ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಳ್ತಾರೆ.
ಹ್ಮ್ ಇರುತ್ತೆ, ಆದ್ರೆ ತಪ್ಪು ಮಾಹಿತಿನೂ ಇರುತ್ತೆ.
ತಪ್ಪು, ಅದನ್ನ ತಪ್ಪಾಗಿ ಕೂಡ ಗ್ರಹಿಸಿಕೊಂಡು ತಪ್ಪಾಗಿ ಉಪಯೋಗಿಸುವಂತ ಸಂದರ್ಭನೂ ಇರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಒಂದು ಸಲಹೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಹತ್ರ ಹೋಗಿ ಅಥವಾ ಡಾಕ್ಟರ್ಸ್ ಹತ್ರ ಹೋಗಿ ಇದ್ರ ಬಗ್ಗೆ ಹೇಗೆ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಉಪಯೋಗಿಸೋದು ಸೂಕ್ತ.
ಇವೆಲ್ಲ ಮಾಡೋದ್ರಿಂದ ನಮ್ಮ ದೇಹದ ಮೇಲೆ ಆಗುವಂತಹ ದುಷ್ಪರಿಣಾಮಗಳನ್ನು ತಡೆಗಟ್ಟಬಹುದು. ಹಾಗೆ ನೀವು ಹೇಳಿದ್ರಿ, ಪ್ಯಾಡ್ಗಳ ಬದಲಾಗಿ ಬೇರೆ ಬೇರೆ ರೀತಿಯ ಪರಿಕರಗಳು ಮಾರುಕಟ್ಟೆಯಲ್ಲಿ ಸಿಗುತ್ತೆ, ಅದನ್ನು ಕೂಡ ಬಳಸ್ಕೊಂಡು ಪರಿಸರದ ಮೇಲೆ ಮತ್ತೆ ನಮ್ಮ ದೇಹದ ಮೇಲೆ ಮನಸ್ಸಿನ ಮೇಲೆ ಆಗುವಂತಹ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡ್ಕೊಳ್ಬಹುದು. ಎಲ್ಲರೂ ಈ ಬಗ್ಗೆ ಗಮನ ಹರಿಸ್ಲಿ. ಹಾಗೆ ಸರ್ಕಾರಿ ಆಸ್ಪತ್ರೆಯವರು ಅಥವಾ ಬೇರೆ ಬೇರೆ ಆಸ್ಪತ್ರೆಯ ವೈದ್ಯರುಗಳು ಇದಕ್ಕೆ ಕೈ ಜೋಡಿಸಿ ಒಂದು ಅಭಿಯಾನವನ್ನೇ ಮಾಡಬೇಕು ಅಂತ ಅನ್ಸುತ್ತೆ. ಈಗ ಶಾಲೆಗಳಲ್ಲಿ ಆದ್ರೆ ಕರೆಸಿ ಹದಿಹರೆಯದವರಿಗೆ ಶಿಕ್ಷಣವನ್ನ ನೀಡ್ತಾರೆ.
ಹೌದು, ಖಂಡಿತ. ಇದ್ರ ಬಗ್ಗೆ ಈಗಾಗಲೇ ನಾವು ನಮ್ಮ ಸಂಘ ಸಂಸ್ಥೆಗಳಿಂದ, ಅಂದ್ರೆ ಈಗ ನಮ್ಮ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದಿಂದ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಹದಿ ಹರಿಯದಲ್ಲಾಗುವಂಥ ಸಮಸ್ಯೆಗಳು ಅಥವಾ ಬದಲಾವಣೆಗಳ ಬಗ್ಗೆ, ಹಾಗೆ ಮುಟ್ಟು ಹೇಗಾಗತ್ತೆ, ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋ ಬಗ್ಗೆ ಈಗಾಗಲೇ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ.
ಹ್ಮ್.
ಸೊ ಇದು ಒಂದು ಈಗ ಏನು ನಾವು ಗ್ರೀನ್ ಮೆನ್ಸ್ಟ್ರುಯೇಷನ್ ಅಂದ್ರೆ ಪ್ಲಾಸ್ಟಿಕ್ ಮೆನ್ಸ್ಟ್ರುಯೇಷನ್ ಬೇಡ, ಗ್ರೀನ್ ಮೆನ್ಸ್ಟ್ರುಯೇಷನ್ ಅನ್ನುವಂಥದ್ದು, no plastic, no cost, no trash, ಹಾಗೆ ನಾವು ಒಂದು ಅಭಿಯಾನವನ್ನೇ ಶುರು ಮಾಡಬೇಕಾಗಿದೆ.
ಹ್ಮ್.
ಹಾಗೆ ಎಲ್ಲರೂ ಪ್ಲೆಡ್ಜ್ ಮಾಡಬೇಕು. ಅಂದ್ರೆ ನಾವು ಪ್ಯಾಡ್ಸ್ ಬದಲಾಗಿ ಪ್ರತಿಜ್ಞೆ ಮಾಡಬೇಕು, ಪ್ಲಾಸ್ಟಿಕ್ ಪ್ಯಾಡ್ಸ್ ಬದಲಾಗಿ ಬಟ್ಟೆ ಪ್ಯಾಡ್ಸ್ ಅಥವಾ ನಾವು ಮೆನ್ಸ್ಟ್ರಲ್ ಕಪ್ ಉಪಯೋಗಿಸ್ತೀವಿ ಅನ್ನುವಂಥದ್ದು.
ಪ್ರತಿಜ್ಞೆ ಮಾಡಬೇಕು.
ಈಗ ಮಕ್ಕಳಿಗೆ ನಾವು ಮೆನ್ಸ್ಟ್ರಲ್ ಕಪ್ ಉಪಯೋಗಿಸೋ ಬಗ್ಗೆ ನಾವು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಇನ್ನು ಮಕ್ಕಳಿರ್ತಾರೆ, ಬಿಫೋರ್ ಮ್ಯಾರೇಜ್ ಉಪಯೋಗಿಸಬಹುದು ಅಂತ ಇದೆ, ಆದ್ರೆ ಅವ್ರಿಗೆ ಅದ್ರ ಬಗ್ಗೆ ಅಷ್ಟೊಂದು ಇದಿರಲ್ಲ. ಸೊ ಹಾಗಾಗಿ ಮಕ್ಕಳು ಮದುವೆ ಆಗೋವರೆಗೆ ಅಥವಾ 18 ವರ್ಷ ತುಂಬುವವರೆಗೆ ಬಟ್ಟೆ ಪ್ಯಾಡ್ಸ್ ಅನ್ನ ಅಥವಾ ಪೀರಿಯಡ್ ಪ್ಯಾಂಟೀಸ್ ನ ನಾವು ಉಪಯೋಗಿಸಕ್ಕೆ ಸಲಹೆ ನೀಡಬಹುದು.
ಹ್ಮ್. ಹ್ಮ್.
ಹಾಗೆ ಮದುವೆ ಆದ ಪ್ರತಿಯೊಬ್ಬ ಮಹಿಳೆಯರು ಈ ಒಂದು ಮೆನ್ಸ್ಟ್ರಲ್ ಕಪ್ ಅನ್ನ ಉಪಯೋಗಿಸೋದಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತ ನಾವು ನಮ್ಮ ದೇಹದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಲ್ಲದೇನೆ ಪರಿಸರಕ್ಕೆ ಮುಖ್ಯವಾಗಿ ಕೊಡುಗೆ ನೀಡಿದಂಗೆ ಆಗುತ್ತೆ.
ಹ್ಮ್. ತುಂಬ ಧನ್ಯವಾದಗಳು ಮೇಡಮ್. ಮುಟ್ಟಿನ ಸಂದರ್ಭದಲ್ಲಿ ಹೇಗೆ ಶುಚಿತ್ವವನ್ನು, ನೈರ್ಮಲ್ಯವನ್ನು ಕಾಪಾಡ್ಕೊಳ್ಬೇಕು, ಜೊತೆಗೆ ಪ್ಲಾಸ್ಟಿಕ್ ಮುಕ್ತ
ಹಸಿರು ಪೀರಿಯಡ್ಸ್ ಅಂತ, ಗ್ರೀನ್ ಪೀರಿಯಡ್ಸ್.
ಅದಕ್ಕೆ ಎಲ್ಲರೂ ಗಮನ ಹರಿಸ್ಲಿ. ಗಮನ ಹರಿಸಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಪರಿಸರಕ್ಕೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ಬೋದು ಅನ್ಸುತ್ತೆ. ಧನ್ಯವಾದಗಳು.
Thank you.
ಇದುವರೆಗೆ ಋತುಚಕ್ರದ ನೈರ್ಮಲ್ಯವನ್ನು ಕುರಿತು ಮಾಹಿತಿ ಮಾಡಿಕೊಟ್ಟವರು ಹಾಸನದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಪ್ರಾಧ್ಯಾಪಕರಾದ ಡಾಕ್ಟರ್ ಗಿರಿಜಾ ಬಿಎಸ್. ಇವರೊಂದಿಗೆ ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.